ಸ್ನೇಹಿತರೆ, ನಾವು ಇಂದು ಕಾರ್ತಿಕ ಮಾಸದ ಅಂಗವಾಗಿ ತುಮಕೂರಿನ ಕೊಲ್ಲಾಪುರದಮ್ಮ ದೇವಸ್ಥಾನ ಹನುಮಂತಪುರ ಇಲ್ಲಿ ಪ್ರತಿ ವರ್ಷ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುತ್ತಾರೆ. ನಾವು ನಮ್ಮ ಕುಟುಂಬ ವರ್ಗ ಮತ್ತು ಸ್ನೇಹಿತರೆಲ್ಲರೂ ಕೂಡ ಪ್ರತಿ ವರ್ಷ ಈ ಒಂದು ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ದೇವಿಯ ದರ್ಶನವನ್ನು ಪಡೆದು ಪುನೀತರಾಗುತ್ತೇವೆ. ತಾವು ಈಗ ಗಮನಿಸುವಂಥದ್ದು ಶ್ರೀ ಶ್ರೀನಿವಾಸನ ದಶಾವತಾರವನ್ನು ಇಲ್ಲಿ ಪ್ರತಿಬಿಂಬಿಸುವಂತಹ ಒಂದು ಮೂರ್ತಿಗಳನ್ನು ಇಟ್ಟಿದ್ದಾರೆ. ಹಾಗೆಯೇ ಅದರ ಪಕ್ಕದಲ್ಲಿ ಗಣಪತಿಯ ಒಂದು ವಿಗ್ರಹಗಳನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಮಧ್ಯ ನಡುವೆ ಶಿವ ಪಾರ್ವತಿಯರ ಒಂದು ವಿಗ್ರಹಗಳನ್ನು ಇಟ್ಟು ಅಲಂಕೃತವಾಗಿ ನೋಡುಗರಿಗೆ ಅತ್ಯಂತ ಮನೋಹರವಾಗಿರುವಂತೆ ಮಾಡಿರುತ್ತಾರೆ. ಹಾಗೆಯೇ ಅದರ ಪಕ್ಕದಲ್ಲಿ ನಾವು ಹೋದಾಗ ಭವ್ಯವಾದಂತಹ ಶ್ರೀ ಕೊಲ್ಲಾಪುರದಮ್ಮ ದೇವಸ್ಥಾನದ ಒಂದು ಪ್ರಾಂಗಣ ಸಿಗುತ್ತೆ. ಅಲ್ಲಿ ಲಕ್ಷಾಂತರ ಭಕ್ತರು ಈ ದಿನ ದೇವಿಯ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಈಗ ನೀವು ತಾವು ನೋಡ್ತಾ ಇರ್ಬೋದು, ಈಗ ದೇವಿಯ ದರ್ಶನಕ್ಕೆ ಎಲ್ಲರೂ ಕೂಡ ಒಳಗಡೆ ಹೋಗ್ತಾ ಇದ್ದಾರೆ. ಇದು ಮಹಾದ್ವಾರ. ಮಹಾದ್ವಾರದ ಒಳಗಡೆ ಹೋದಾಗ ಸರದಿ ಸಾಲಿನಲ್ಲಿ ನಿಂತು ದೇವಿಯ ದರ್ಶನವನ್ನು ಪಡೆಯೋದಕ್ಕೆ ಸಾವಿರಾರು ಜನ ಬಂದು ಸೇರಿರ್ತಾರೆ. ನೋಡಿ, ಹೊರಗಡೆ ಲಕ್ಷಾಂತರ ಜನರು ಪ್ರಸಾದವನ್ನು ಸ್ವೀಕರಿಸ್ತಾ ದೇವಿಯ ದರ್ಶನವನ್ನು ಪಡೆದು ಹಾಗೆಯೇ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ವೀಕ್ಷಣೆ ಮಾಡೋದನ್ನು ತಾವು ನೋಡ್ತಾ ಇದ್ದೀರಿ. ಸ್ನೇಹಿತರೆ, ನಾವೀಗ ದೇವಸ್ಥಾನದ ಮುಂಭಾಗದಲ್ಲಿ ನಿಂತಿದ್ದೇವೆ. ನಮ್ಮ ಸ್ನೇಹಿತರು ಹಾಗೂ ನಮ್ಮ ಶ್ರೀಮತಿಯವರು ದೇವರ ದರ್ಶನವನ್ನು ಮಾಡಿಕೊಂಡು ಈಚೆ ಬಂದಿದ್ದೀವಿ. ಈಗ ತಾವು ಗಮನಿಸ್ತಾ ಇರ್ಬೋದು ಕೊಲ್ಲಾಪುರಮ್ಮ ದೇವಿಯ ಒಂದು ವಿಹಂಗಮ ನೋಟ. ತಾಯಿ ಜಗನ್ಮಾತೆ, ಆದಿಶಕ್ತಿ ಸ್ವರೂಪಿಣಿ ಕೊಲ್ಲಾಪುರದಮ್ಮ ತಾಯಿ ಇಡೀ ಜಗತ್ತಿಗೆ ರಕ್ಷಣೆ ನೀಡುವಂತಹವಳು. ಹನುಮಂತಪುರದ ಎಲ್ಲ ಸಮಸ್ತ ನಾಗರಿಕರ ಪರವಾಗಿ ವಿಶೇಷವಾಗಿ ಪ್ರತಿ ವರ್ಷ ಈ ಒಂದು ಕಾರ್ತಿಕ ಮಾಸದ ಲಕ್ಷ ದೀಪೋತ್ಸವ ಕಾರ್ಯವನ್ನು ನೆರವೇರಿಸಿಕೊಂಡು ಬಂದಿದ್ದಾರೆ. ತಾವೀಗ ಗಮನಿಸ್ತಾ ಇದ್ದೀರಿ, ಎಷ್ಟೊಂದು ಅದ್ಭುತವಾದಂತಹ ಒಂದು ಪುಷ್ಪಾಲಂಕಾರದಿಂದ ಕಂಗೊಳಿಸುತ್ತಿರುವಂತಹ ತಾಯಿ ಕೊಲ್ಲಾಪುರದಮ್ಮ ಮಹಾತಾಯಿ. ಹೀಗೆ ದೇವಿಯ ದರ್ಶನವನ್ನು ಪಡೆದುಕೊಂಡು ಮುಂದೆ ಬಂದಾಗ ನಮಗೆ ಸಿಗುವಂಥದ್ದು ದಾಸೋಹ ವ್ಯವಸ್ಥೆ. ಬಂದಂತಹ ಎಲ್ಲ ಭಕ್ತರಿಗೂ ಕೂಡ ಸಮಿತಿಯ ಪರವಾಗಿ ದಾಸೋಹ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಹಾಗೆಯೇ ದಾಸೋಹ ವ್ಯವಸ್ಥೆಯನ್ನು ಮುಗಿಸಿಕೊಂಡು ಮುಂದೆ ಬಂದಾಗ ನಮಗೆ ಸಿಗುವಂಥದ್ದು ಸಾಂಸ್ಕೃತಿಕ ಕಾರ್ಯಕ್ರಮ. ಅದ್ಭುತವಾದಂತಹ ಒಂದು ಸಂಗೀತ ರಸಸಂಜೆ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತಾರೆ. ಕನಿಷ್ಠ 10ರಿಂದ 11 ಗಂಟೆಯವರೆಗೂ ಕೂಡ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇರುತ್ತೆ. ಹಾಗೆ ಎಲ್ಲರಿಗೂ ಕೂಡ ಕುಳಿತುಕೊಳ್ತಕ್ಕಂಥ ವ್ಯವಸ್ಥೆ, ಪ್ರಸಾದ ಮಾಡುವಂತಹ ವ್ಯವಸ್ಥೆ, ಹಾಗೆ ವಿದ್ಯುತ್ ದೀಪಾಲಂಕಾರದಿಂದ ಇಡೀ ಹನುಮಂತಪುರದ ರಾಜಬೀದಿ ಕಂಗೊಳಿಸ್ತಾ ಇರೋದನ್ನು ತಾವು ಕಾಣ್ತಾ ಇದ್ದೀರಿ. ಇದೊಂದು ಅದ್ಭುತವಾದಂತಹ ನೋಟ. ಪ್ರತಿ ವರ್ಷ ನಾವು ಈ ಒಂದು ಸ್ಥಳಕ್ಕೆ ಬಂದು ಭೇಟಿ ಮಾಡಿ ದೇವಿಯ ದರ್ಶನವನ್ನು ಪಡೆದು ಪುನೀತರಾಗ್ತೇವೆ. ತಾವು ಕೂಡ ಇಲ್ಲಿಗೆ ಬರಬೇಕಂತ ಹೇಳ್ಕೊಳ್ತಾ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಎಲ್ರಿಗೂ ಅನಂತ ಅನಂತ ಧನ್ಯವಾದಗಳು. ತಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಬೆಲ್ ಬಟನ್ ಒತ್ತಿ ಎಂದು ಹೇಳುತ್ತಾ ಎಲ್ಲರಿಗೂ ಶರಣ ಶರಣಾರ್ಥಿಗಳು.